ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಕಲಾಪ್ರಪಂಚ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನವರಾತ್ರಿಯ ಅತ್ಯಂತ ಪವಿತ್ರ ಮತ್ತು ಕೊನೆಯ ಪ್ರಮುಖ ದಿನ ಅಂದರೆ ಮಹಾನವಮಿ. ಒಂಬತ್ತು ದಿನಗಳ ನಮ್ಮ ದೇವಿ ಆರಾಧನೆಯು ಇಂದು ಪರಿಪೂರ್ಣಗೊಳ್ಳುತ್ತದೆ. ಈ ದಿನವನ್ನು ಆಯುಧ ಪೂಜೆ ದಿನವಾಗಿಯೂ ಆಚರಿಸಲಾಗುತ್ತದೆ. ಈ ವಿಶೇಷ ದಿನದಂದು ದುರ್ಗಾದೇವಿಯ ಕೊನೆಯ ಮತ್ತು ಒಂಬತ್ತನೇ ರೂಪವಾದ ಮಾತೆ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಬನ್ನಿ, ಇಂದಿನ ಈ ಮಂಗಳಕರ ದಿನದ ಪೂಜಾ ವಿಧಿ ಹಾಗೂ ಆಯುಧ ಪೂಜೆಯ ಮಹತ್ವ ಮತ್ತು ಸಿದ್ಧಿದಾತ್ರಿ ದೇವಿಯ ಆಶೀರ್ವಾದವನ್ನು ಪಡೆಯುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ನವರಾತ್ರಿಯ ಪ್ರತಿದಿನವೂ ದೇವಿಯ ಒಂದೊಂದು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಒಂಬತ್ತನೇ ದಿನ ಪೂಜಿಸಲ್ಪಡುವ ಸಿದ್ಧಿದಾತ್ರಿ ದೇವಿಯು ಎಲ್ಲ ರೀತಿಯ ಸಿದ್ಧಿಗಳನ್ನು ಮತ್ತು ಸಂಪತ್ತನ್ನು ನೀಡುವವಳು. ಪೌರಾಣಿಕ ಕಥೆಗಳ ಪ್ರಕಾರ ಬ್ರಹ್ಮಾಂಡದ ಸೃಷ್ಟಿಗೆ ಮುನ್ನ ಶಿವನು ಈ ದೇವಿಯನ್ನು ಆರಾಧಿಸಿದನು. ಆಕೆಯ ಕೃಪೆಯಿಂದಲೇ ಶಿವನು ಅರ್ಧನಾರೀಶ್ವರ ಎಂಬ ರೂಪವನ್ನು ಪಡೆದನು. ಆಕೆ ನಾಲ್ಕು ಕೈಗಳನ್ನು ಹೊಂದಿದ್ದು ಅವುಗಳಲ್ಲಿ ಚಕ್ರ, ಗದೆ, ಶಂಖ ಮತ್ತು ಕಮಲವನ್ನು ಹಿಡಿದಿರುತ್ತಾಳೆ. ತಾಯಿ ಸಿದ್ಧಿದಾತ್ರಿಯನ್ನು ಪ್ರಾಮಾಣಿಕ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆಯೇ ಇದೆ. ಮಹಾನವಮಿಯ ದಿನದಂದು ಪೂಜೆಯನ್ನು ಆರಂಭಿಸುವ ಮುನ್ನ ಮುಂಜಾನೆಯೇ ಎದ್ದು ಶುಚಿರ್ಭೂತವಾಗಿ ದೇವಿಯನ್ನು ಪೂಜಿಸಲು ಸಿದ್ಧರಾಗಬೇಕು. ಪೂಜಾ ವಿಧಿಗಳು ಈ ಥರ ಇವೆ. ಶುದ್ಧ ಮನಸ್ಸಿನಿಂದ ಪೂಜೆಯ ಸಂಕಲ್ಪ ಮಾಡಿ ದೇವಿಗೆ ನಮಸ್ಕಾರ ಮಾಡಿ. ಕಳಶಕ್ಕೆ ಮತ್ತೊಮ್ಮೆ ಅರಿಶಿನ, ಕುಂಕುಮ ಮತ್ತು ಹೂಗಳನ್ನು ಪೂಜಿಸಿ. ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುವಾಗ ಗುಲಾಬಿ ಬಣ್ಣದ ಉಡುಪನ್ನು ಧರಿಸುವುದು ಶುಭವಾಗಿದೆ ಎಂದು ಹೇಳುತ್ತಾರೆ. ದೇವಿಗೆ ಕೂಡ ಗುಲಾಬಿ ಬಣ್ಣದ ಹೂಗಳನ್ನೇ ಅಲಂಕಾರ ಮಾಡಿ. ಆಕೆಗೆ ಇಷ್ಟವಾದ ಪಾಯಸ, ಕಡಲೆ ಅಥವಾ ಬಿಳಿ ಎಳ್ಳು ಮತ್ತು ಕೊಬ್ಬರಿಯಿಂದ ಮಿಶ್ರಣ ಮಾಡಿ ನೈವೇದ್ಯವನ್ನು ಅರ್ಪಿಸಿ. ಶುದ್ಧವಾದ ಮನಸ್ಸಿನಿಂದ ಈ ಮಂತ್ರವನ್ನು ಪಠಿಸಿ ನೋಡಿ. ಅದು ಯಾವುದೆಂದರೆ ಓಂ ದೇವಿ ಸಿದ್ಧಿದಾತ್ರೈ ನಮಃ ಎಂದು ನೂರ ಎಂಟು ಬಾರಿ ಪಠನೆ ಮಾಡಿ. ಪೂಜೆಯ ನಂತರ ದೇವಿಯ ಮುಂದೆ ದೀಪ ಆರಾಧನೆ ಮಾಡಿ, ಆರತಿ ಮಾಡಿ ಮತ್ತು ಪ್ರಾರ್ಥನೆ ಸಲ್ಲಿಸಿ. ಮಹಾನವಮಿಯ ಪ್ರಮುಖ ಆಚರಣೆಗಳಲ್ಲಿ ಆಯುಧ ಪೂಜೆ ಕೂಡ ಒಂದು. ಈ ದಿನ ನಾವು ನಮ್ಮ ಜೀವನೋಪಾಯಕ್ಕೆ ಮತ್ತು ಉದ್ಯೋಗಕ್ಕೆ ಸಹಾಯಕ ಮಾಡುವ ವಾಹನಗಳು, ಉಪಕರಣಗಳು, ಪುಸ್ತಕಗಳು, ಗಣಕಯಂತ್ರ ಅಥವಾ ಯಾವುದೇ ಕೆಲಸದ ಸಾಧನಗಳನ್ನು ಸ್ವಚ್ಛಗೊಳಿಸಿ ಪೂಜಿಸುತ್ತೇವೆ. ನಾವು ನಮ್ಮ ವ್ಯಕ್ತಿತ್ವದ ಬಗ್ಗೆ ಗೌರವ ತೋರುತ್ತೇವೆ ಮತ್ತು ದೇವಿಯ ಶಕ್ತಿಯ ಈ ಸಾಧನಗಳ ಮೂಲಕ ನಮ್ಮ ಯಶಸ್ಸಿಗೆ ಕಾರಣವಾಗುತ್ತದೆ ಎಂದು ನಂಬುತ್ತೇವೆ. ಎಲ್ಲ ಉಪಕರಣಗಳಿಗೆ ಅರಿಶಿನ, ಕುಂಕುಮ ಲೇಪಿಸಿ ಹೂವಿನ ಹಾರವನ್ನು ಹಾಕಿ ನಂತರ ಧೂಪ ಮತ್ತು ದೀಪವನ್ನು ತೋರಿಸಿ ನೈವೇದ್ಯವನ್ನು ಅರ್ಪಿಸಿ. ನವರಾತ್ರಿಯ ಈ ಒಂಬತ್ತು ದಿನಗಳು ಕೇವಲ ಪೂಜೆಯಲ್ಲ, ಅದು ನಮ್ಮೊಳಗಿನ ಸಕಾರಾತ್ಮಕ ಶಕ್ತಿಯನ್ನು ಪಡೆಯುವ ಸಂಕೇತವಾಗಿದೆ ಎಂದು ಹೇಳಬಹುದು. ಸಿದ್ಧಿದಾತ್ರಿ ದೇವಿಯ ಆಶೀರ್ವಾದದಿಂದ ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಲಭಿಸಲಿ, ನಿಮ್ಮ ಬಾಳಿನಲ್ಲಿ ಜ್ಞಾನ ಮತ್ತು ಸಮೃದ್ಧಿ ನೆಲೆಸಲಿ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.